BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅಧಿಕಾರಿಯು ಸನ್ಮಾನ
ಸನ್ಮಾನ ಮಾಡ್ತಾ ಇದೀವಿ. ಸನ್ಮಾನ
ಹೆಣ್ಮಕ್ಳಿಗೆ ರಕ್ಷಣೆ ಅವ್ರ ತಾಯಿ
ಇದನ್ನ ನೋಡ್ಬೇಕು. ಬೇರೆ ಏನಿಲ್ಲ ನಮ್ದು.
ಈ ರಾಜ್ಕುಮಾರ್ ಅನ್ನುವಂತಹ ಆರ್ ಟಿ ಒ ಆಫೀಸರ್ ಅಧಿಕಾರಿಯು ಅವ್ರು ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಅದು ಮೂರನೇ ಪ್ರಶ್ನೆ. ತನಿಖೆ ಆಗೋದು ಇವರು ಅಮಾನತುಗೊಳಿಸಿ ಯಾಕೆ ಅಮಾನತ್ ಆಗ್ತಿಲ್ಲ ಅದೇ ಪ್ರಶ್ನೆ ಆಗ್ತಿದೆ.
ಎಫ್ I R ಆದ್ಮೇಲೆ ತನಿಖೆ ಆಗಂಟ ಆ ಸೀಟಲ್ಲಿ ಇರಬಾರ್ದು.
ಇದೇ ನೀವು ಹೆಣ್ಮಕ್ಳಿಗೆ ಕೊಡ್ತಿರುವಂತಹ ರಕ್ಷಣೆ. ಮಹಿಳಾ ಆಯೋಗದವ್ರು ಏನ್ ಮಾಡ್ತಾ ಇದ್ದೀರಾ ನೀವು? ಆ ಒಂದು ಅಧಿಕಾರಿ ಇರುವಂತಹ ನಿವೃತ್ತವಾಗಿರುವಂತಹ ಅಧಿ ಇರುವಂತಹ ಅಧಿಕಾರಿಯು ಬಂದ್ ಮಹಿಳೆ ಒಂದು ಇದು ಏನು
ಸರ್, ಏನಿದೆ ಅಂದ್ರೆ ರಾಜ್ಕುಮಾರ್ ಸರ್ ಅವ್ರ ಸ್ಟಾಫ್ ನ ಕರೆಸಿ ನಮ್ಗೆ ಧುಮ್ಕಿ ಹಾಕಿಸ್ತಾ ಇದ್ದಾರೆ. ಕರೀರಿ ಅವ್ರ ಸ್ಟಾಫ್ ನ. ಅವ್ರು ಏನಂತಾರೆ, ನಾವು ಕೇಳ್ತಾ ಇರೋದು ಈ ಏನ್ ಕಾನೂನು ರೀತಿಯಲ್ಲಿ, ನಾವು ಕಾನೂನಿಗೆ ದೊಡ್ಡವರಲ್ಲ, ಕಾನೂನಿಗೆ ಇದು ಮಾಡೋರಲ್ಲ, ನಾವು ಕಾನೂನಲ್ಲಿ ಏನ್ ಎಫ್ I R ಆಗಿದೆ, ರಾಜ್ಕುಮಾರ್ ಸರ್ಗೆ ಏನ್ ಎಫ್ I R ಆಗಿದೆ, ಅವರು ಎಫ್ I R ಆಗಿದ್ರು, ಅವರು ಅವ್ರ ಸೂಟ್ ಸೀಟ್ ಅಲ್ಲಿ ಕೂತಿರೋದ್ರಿಂದ ನಾವು ಕೇಳ್ತಾ ಇರೋದು ರಾಜ್ಯ ಸರ್ಕಾರ ಮಾನ್ಯ ರಾಮಲಿಂಗಾರೆಡ್ಡಿ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಲ್ಲಿ ನಾವು ಮನವಿ ಕೇಳ್ತಾ ಇರೋದು ಸರ್, ಇವರು ಒಂದು ಎಫ್ I R ಆಗಿ ತನಿಖೆ ಹಾಕಿ ಕೋರ್ಟ್ ಅಲ್ಲಿ ಸ್ಟೇ ತಂದಿರೋ ಅಂತ ಅಧಿಕಾರಿಗಳು ಒಂದು ಜಾಗದಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾರೆ ಅಂದ್ರೆ ನಿಮ್ಮ ಕುಮ್ಮಕ್ಕು ಇನ್ನೆಷ್ಟಿದೆ, ಅವರ ಪ್ರಭಾವಿ ಇನ್ನೆಷ್ಟಿದೆ, ಅವರ ಅಧಿಕಾರಿಗಳನ್ನ ಕರೆಸಿ ನೀವು ಮಾಡ್ತಾ ಇರೋ ತಪ್ಪು ಅಂದ್ರೆ ನಾವು ಹೋರಾಟ ಮಾಡೋದೇ ತಪ್ಪ?
ಪ್ರಶ್ನೆ
ಎಲ್ಲಾದ್ರೂ ಇದೆಯಾ ಆ ಕಾನೂನು ಹೋರಾಟ ಮಾಡಬಾರ್ದು ಅಂತ?
ಇನ್ನೊಂದು ಯಾವ ಹೆಣ್ಣು
ಅವ್ರ ಅಧಿಕಾರಿ, ಗೌರ್ಮೆಂಟ್ ಅಧಿಕಾರಿ ಬಂದು ಲೈವ್ ಮಾಡಂತದ್ದೇನು, ನಮ್ಮ ಧಮಕಿ ಹಾಕಂತದ್ದೇನು?
ಇನ್ನೊಂದೇನಂದ್ರೆ ಯಾವ ಹೆಣ್ಣು ಮಗಳು ಸಹ ನನ್ಗೆ ಹಿಂಗೆಲ್ಲ ಆಗಿದೆ ಅಂತ ಅನ್ಕೊಂಡು ಯಾರು ವಿಡಿಯೋಗಳು ಲೈವ್ಗಳು ಮಾಡಲ್ಲ. ಆದ್ರೆ ಒಂದು ಮಹಿಳಾ ಅಧಿಕಾರಿಯು ತನ್ನ ಗಂಡನಿಗೂ ಸಹ ಹೇಳಿದ್ದಾರೆ ಹಿಂಗೆಲ್ಲಾನು ಆಗಿದೆ ಅಂತ. ಆದ್ರೂ ಸಹ ಈ ರೀತಿಯಾಗಿರುವಂತಹ ಯೋಜನೆಗೆ ಏನು
ಒಂದು ಕ್ಯಾಬಿನಲ್ಲಿ ಅವ್ರ ಕ್ಯಾಬಿನಲ್ಲಿ ನೀ ಜಾಕೆಟ್ ಬಿಚ್ಚು, ನೀ ಜರ್ಕಿನ್ ಬಿಚ್ಚು ಅಂತ ಕೇಳಬೇಕಾದ್ರೆ ಹಾಕ
ಹಾಕೊಂಡ್ ಬರ್ಬೇಡ ನೀನು.
ವಿತ್ ವಿಡಿಯೋ, ಸಿಸಿ ಕ್ಯಾಮ್ರಾದಲ್ಲಿ ವಿತ್ ವಿಡಿಯೋ ಇದೆ.
ಬರ್ಬೇಡ, ಅದ್ ತೆಗಿ ಅಂತ ಅಂದ್ರೆ ಏನ್ ಅರ್ಥ?
ವಿಡಿಯೋ ಎಲ್ಲ
ಏನ್ ಸುಳ್ಳು
ಯಾವ
ನೋಡಿ.
ಹೇಳ್ತಾ ಇರೋದಿಲ್ಲ ನಾವು.
ಬಂದಿದೆ
ನಾವು ಕೆ ಆರ್ ಎಸ್ ಪಕ್ಷದ ಮಹಿಳಾ ತಂಡ ಸುಮ್ಮನೆ ಬಂದಿಲ್ಲ.
ನಮ್ಮ ವ್ಯವಸ್ಥೆ ಹೇಗೆ ಬಂದಿದೆ?
ಒಂದು ವ್ಯವಸ್ಥೆ ಹೇಗಿದೆ ನೋಡಿ, ಎಂತ ಆರೋಪಿ ಎಂತ ಆರೋಪಿ ಭ್ರಷ್ಟ ವಿಕೃತಕಾಮಿ ಇದ್ರೂ ಸಹ ಅವರು ಸರ್ಕಾರಿ ಕೆಲಸದಲ್ಲಿ ಮುಂದುವರಿಬಹುದು.
ಮೇಲಧಿಕಾರಿಗಳು ಅಂತಂದ್ರೆ ಏನು ಬೆಲೆನೇ ಇಲ್ವಾ?
ಇದಕ್ಕೆ ಸಾಕ್ಷಿ ಇದೇ ಆಗಿದೆ. ಸೊ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಸಚಿವರು ಇವ್ರನ್ನ ಅಮಾನತುಗೊಳಿಸಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ, ಮಹಿಳಾ ತಂಡದಿಂದ ಕೇಳ್ಕೊಂತಾ ಇದ್ದೀನಿ. ಇವ್ರು ಇನ್ನೂ ಇದೇ ರೀತಿಯಾಗಿ ಇದ್ರೂ ಸಹ ಈ ರೀತಿಯಾಗಿ ಅಮಾನತುಗೊಳಿಸಬೇಕು. ತನಿಖೆ ಆಗೋವರೆಗೂ ಅವ್ರಿಗೆ ಏನಾಗಿದ್ರು ತನಿಖೆ ಆಗುವ ಅಮಾನತುಗೊಳಿಸ್ಬೇಕು ಅಂತ ನಾನು ಹೇಳ್ತೇನೆ. ನಾನೇ ಆಗ್ತಾ ಇದ್ದೀನಿ. ಇಂಥ ಅಧಿಕಾರಿಗಳು ಸನ್ಮಾನ
ಸನ್ಮಾನ ಮಾಡ್ತಾ ಇದೀವಿ.
ಇದನ್ನ ನೋಡ್ಬೇಕು.
ಅವ್ರ ತಾಯಿ, ಅವ್ರ ಮಗಳು ಎಲ್ಲರೂ ಸಹ ಹೆಣ್ಮಕ್ಳಲ್ವಾ?
ತಮ್ಮ ಹೆಸರು ಲೈಕ್ ಮಾಡಿ, ಒಂಚೂರು ಲೈಕ್ ಮಾಡಿ.
ರಕ್ಷಣೆ ಕೊಡ್ಬೇಕು ನೀವು.
ಏನ್ ಸರ್
ನಮ್ಮ ಟ್ಯಾಕ್ಸ್ ಇಂದ ಇದ್ದಾರೆ,
ತಮ್ಮ ಹೆಸರು ಬನ್ನಿ ಬನ್ನಿ
ಹೇಳಿ, ನಮ್ಮ
ನಮ್ಮ ಟ್ಯಾಕ್ಸ್ ಇಂದ ಇದ್ದಾರೆ,
ಸರ್, ತಮ್ಮ ಹೆಸರು ನೀವು ಬನ್ನಿ ಅಂದ್ರೆ ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು ಹೇಳಿ ಸರ್.
ನಮ್ಮ ಟ್ಯಾಕ್ಸ್ ಇಂದ ಇದ್ದಾರೆ.
ನಿಮ್ಮ ಐಡಿ ಕಾರ್ಡ್ ಆಚೆ ಹಾಕಿ, ನಿಮ್ಮ ಐಡಿ ಕಾರ್ಡ್ ಆಚೆ ಹಾಕಿ ಹಾಕಿ.
ಸೊ ದಯವಿಟ್ಟು ಇನ್ನೊಂದ್ಸರಿ ಏನಾದ್ರು ಆರೋಪಿ ಆಗಿರುವಂತ
ನಾವೇನ್ ದೌರ್ಜನ್ಯ ಮಾಡ್ತಾ ಇಲ್ಲ, ನಿಮ್ ಸಾಹೇಬರು ನಾವೇನ್ ಗಲಾಟೆ ಮಾಡ್ತಾ ಇಲ್ಲ.
ಲೈವ್ ಅಲ್ಲಿ ಲೈವ್ ಅಲ್ಲಿ ಬಂದಿದ್ದಾರೆ, ಎಡಿಟ್
ನಿಮ್ಮನೆ ಹೆಣ್ಮಕ್ಳಿಗೆ ಗಲಾಟೆ ಮಾಡ್ತಿದ್ದಾರೆ, ನಿಮ್ಮನೆ ಹೆಣ್ಮಕ್ಳಿಗೆ
ನೀವು ಅಧಿಕಾರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ನೀವು ಎಷ್ಟು ಭ್ರಷ್ಟರು.
ಯಾರು ಮಾತಾಡ್ಬೇಡಿ.